Aluminium, ತಾಮ್ರ ಇತ್ಯಾದಿ ಲೋಹಗಳನ್ನು ಪಾತ್ರೆಗಳಲ್ಲಿ ಯಾಕೆ ಬಳಸ್ತಾರೆ ಅಂತ ನಿಮಗೆ ಪ್ರಶ್ನೆಯನ್ನು ಕೇಳ್ಬೋದು, ಅಥವಾ ಚಿನ್ನವನ್ನು ಯಾಕೆ ಆಭರಣದಲ್ಲಿ ಉಪಯೋಗಿಸ್ತಾರೆ ಅಂತ ಕೇಳ್ಬೋದು. ಅಲ್ಲಿ ಕೆಳಗಡೆಗೆ ಲೋಹದ ಲಕ್ಷಣಗಳನ್ನು ಕೊಟ್ಟು ಅದರಲ್ಲಿ ಆರಿಸಿ ಯಾವ ಉದ್ದೇಶಕ್ಕಾಗಿ ಅದನ್ನು ಬಳಸ್ತಾರೆ ಅಂತ ಹೇಳುವಂಥದ್ದು ಕೊಡ್ಬೋದು. ಅಂತಹ ಸಂದರ್ಭದಲ್ಲಿ ನೀವು ಬಹಳ ಪ್ರಾಮುಖ್ಯವಾಗಿ ಗಮನಿಸಬೇಕಾದದ್ದು, ಅಲ್ಲಿ ಪಾತ್ರೆ ಅಂತ ಕೊಟ್ಟಿದ್ದಾರಾ ಅಥವಾ ಚಿನ್ನದ್ದು ಕೊಟ್ಟಾದರೆ ಕೊಟ್ಟದ್ದಾದ್ರಲ್ಲಿ ಸರ ಅಂತ ಕೊಟ್ಟಿದ್ದಾರಾ, ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೊಳ್ಬೇಕು. ಯಾಕಂದರೆ ಲೋಹದ ಲಕ್ಷಣಗಳ ಬಗ್ಗೆ ನಾನು ನಿಮಗೆ ಹೇಳಿದ್ದೇನೆ. ಲೋಹಗಳನ್ನು ತೆಳ್ಳಗೆ ಹಾಳೆಗಳಾಗಿ ಮಾಡಬಹುದು, ಅಂದರೆ ಪಾತ್ರೆಗಳನ್ನು ಮಾಡಲಿಕ್ಕಾದರೆ ಆ ಒಂದು ಗುಣ ಆಯಿತು, ಪತ್ರಶೀಲತ್ವ ಗುಣ ಆಯಿತು, ಅಲ್ಲಿ ಇದೆಯಾ ಅಂತ ನೋಡಬೇಕು. ಇನ್ನು ಅಲ್ಲಿ ತಂತು ರೂಪದಲ್ಲಿ ಮಾಡುವಂಥ ತಾಂತವತೆಯನ್ನು ಬರೆದ್ರೆ ನೀವು ಅದಕ್ಕೆ ಸರಿ ಅಂಕಗಳನ್ನು ಹಾಕುವಾಗಿಲ್ಲ, ಅಂದರೆ ರೈಟ್ ಮಾರ್ಕನ್ನು ನೀವು ಹಾಕುವ ಹಾಗೆ ಇಲ್ಲ. ಯಾಕೆ ಅಲ್ಲಿ ತಂತಿಯ ರೂಪ ಬೇಡ, ನಮಗೆ ಪಾತ್ರೆ ಬೇಕು, ಅಂದರೆ ಪತ್ರಶೀಲತ್ವ ಬೇಕಾದದ್ದು ನಮಗೆ. ಓಕೆ, ತಾಂತವತೆಯ ಗುಣಕ್ಕೆ ಅಲ್ಲ ಕೊಡಬೇಕಾದದ್ದು. ಅದೇ ಚಿನ್ನದ ಸರ ಅಂತ ಕೊಟ್ಟರೆ ಅಲ್ಲಿ ತಾಂತವತೆ ಇದ್ದರೆ ನೀವು ಅದಕ್ಕೆ ಟಿಕ್ ಹಾಕಬೇಕಾಗ್ತದೆ. ಅದೇ ಥರ ಇನ್ನು ಹೈ ಉಷ್ಣತೆ ಅಂದರೆ ಅದು ಹೆಚ್ಚು ಉಷ್ಣತೆಯಲ್ಲಿ ಅದು ಕರಗುವುದಿಲ್ಲ ಅಂತ ಕೊಟ್ಟಿರ್ಬೋದು, ಅಥವಾ ಅದರ ಕುದಿಯುವ ಬಿಂದು ಅತಿ ಹೆಚ್ಚು ಅಂತ ಕೊಟ್ಟಿರ್ಬೋದು. ಅಂತಹ ಸಂದರ್ಭದಲ್ಲಿ ಅದು ಸರಿಯಾದದ್ದು. ಯಾಕೆ ಅತಿಯಾಗಿ ನೀವು ಕಾಯಿಸ್ತೀರಿ ಅದನ್ನು, ಒಂದು ಅಡಿಗೆ ಮಾಡುವಂತಹ ಪಾತ್ರೆ ಅಂತ ಹೇಳಿದರೆ ಅದನ್ನು ನೀವು ಚೆನ್ನಾಗಿ ಕಾಯಿಸ್ತೀರಿ. ಅದು ಕಡಿಮೆ ಕುದಿಯುವ ಬಿಂದುವನ್ನು ಹೊಂದಿದ್ರೆ ಏನಾದೀತು? ಕುದಿಯುವ ಬಿಂದು ಅಂದರೆ ಏನು? ಅಲ್ಲಿ ಆ ಲೋಹದ ಕುದಿಯುವ ಬಿಂದುವನ್ನು ಹೇಳಿದ್ದವರು. ಲೋಹದ ಕುದಿಯುವ ಬಿಂದು ಕಡಿಮೆ ಆದರೆ ಏನಾಗ್ತದೆ? ಅದು ಕರಗಿ ಹೋಗ್ತದೆ. ಹೆಚ್ಚು ಕುದಿಯುವ ಬಿಂದು ಅದಕ್ಕೆ ಬೇಕು. ನಾವು ಆ ಪಾತ್ರೆ ಒಳಗೆ ಹಾಕಿ ಚೆನ್ನಾಗಿ ಕುದಿಸ್ತೇವೆ ಅಲ್ವಾ, ಅಂದರೆ ಅತಿ ಹೆಚ್ಚಿನ ಉಷ್ಣತೆಯನ್ನು ಕೊಡ್ತೇವೆ. ಹಾಗಾಗಿ ಇಂತಹ ಪ್ರಶ್ನೆಗಳು ಬಂದಾಗ ತುಂಬ ಜಾಗರೂಕತೆಯಿಂದ ಅಲ್ಲಿ ಏನು ಸೆಂಟೆನ್ಸ್ ಏನು ಕೊಟ್ಟಿದ್ದಾರೆ, ಲೋಹದ ಯಾವ ಲಕ್ಷಣಗಳನ್ನು ಕೆಳಗಡೆಗೆ ನೀವು ಹೊಂದಿಸಬೇಕು ಅದನ್ನು ನೋಡ್ಕೊಳ್ಬೇಕು. ಈ ಪ್ರಶ್ನೆಗೆ ತುಂಬ ಜನ ತಪ್ಪು ಉತ್ತರ ಕೊಟ್ಟಿದ್ದೀರಿ. ಯಾವುದು ತಾ ಲೋ ಅಲ್ಯೂಮಿನಿಯಮನ್ನು ಯಾಕೆ ಪಾತ್ರೆಗಳಲ್ಲಿ ಉಪಯೋಗಿಸ್ತಾರೆ, ಅಡಿಗೆ ಮಾಡುವ ಪಾತ್ರೆಗಳಲ್ಲಿ ಹೇಳುವುದಕ್ಕೆ ನಿಮ್ಮ ಉತ್ತರ ಏನಾಗಬೇಕಿತ್ತು ಅಲ್ಲಿ? ಅದು ಶಿ ಅದನ್ನು ಹಾಳೆಗಳಾಗಿ ಮಾಡಬಹುದು, ಅದು ಸರಿಯಾದ ಉತ್ತರವೇ ಆಗಿರ್ತದೆ. ಇನ್ನೊಂದು ಕುದಿಯುವ ಬಿಂದು ಅದರದ್ದು ಅತಿ ಹೆಚ್ಚು, ಅಂದರೆ ಅಲ್ಲಿ ಕುದಿಯುವ ಬಿಂದು ಹೆಚ್ಚಾಗಿರುವ ಕಾರಣ ಹೇಳುವಂಥದ್ದು ಅದಕ್ಕೆ ಸರಿಯಾದ ಉತ್ತರ ಆಗಿತ್ತು. ಅದು ತುಂಬ ಜನ ತಪ್ಪು ಮಾಡಿದ್ದೀರಿ ಅದನ್ನು. ಈ ಥರದ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಅಲ್ಲಿ ಆ ಸೆಂಟೆನ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಓದಬೇಕು, ಬರಿಬೇಕು. ಇಸ್ತ್ರಿ ಪೆಟ್ಟಿಗೆ ಅಂತ ಕೊಟ್ಟಿರ್ಬೋದು, ಅಲ್ಲಿ ನೀವು ಉಷ್ಣತೆಯ ಬಗ್ಗೆ ನೀವು ತಗೊಳ್ಬೇಕಾಗ್ತದೆ. ಹಾಗೆ ಅದು ಆ ಪ್ರಶ್ನೆ ಏನು ಅದಕ್ಕೆ ಸರಿಯಾಗಿ ಅಲ್ಲಿ ಆಪ್ಷನ್ ಇದ್ದದನ್ನು ನೀವು ಹೆಕ್ಕಬೇಕು. ಅಲ್ಲಿ ಲೋಹದ ಲಕ್ಷಣಗಳು ಹೇಳುವಾಗ ನಿಮಗೆ ತಂತಿಯ ರೂಪಕ್ಕೆ ಮಾಡ್ಬೋದು, ಅದನ್ನು ಶ ಹಾಳೆಗಳಾಗಿ ಮಾಡಬಹುದು, ಅಥವಾ ಉಷ್ಣತೆಯನ್ನು ಹೊಂದಿರ್ತದೆ, ಕಠಿಣತೆಯನ್ನು ಹೊಂದಿರ್ತದೆ, ಎಲ್ಲವೂ ಅದರ ಲಕ್ಷಣಗಳೇ ಯಾವುದರದ್ದು ಲೋಹದ್ದು. ಆದರೆ ಅಲ್ಲಿ ಕೊಟ್ಟ ಪ್ರಶ್ನೆಗೆ ಅದಕ್ಕೆ ಅಪ್ಲೈ ಆಗುವಂಥದ್ದು ಯಾವುದು ಉತ್ತರ ಇದೆ ಅದನ್ನು ಆರಿಸಿಕೊಂಡು ಬರೀಲಿಕ್ಕೆ ಅಭ್ಯಾಸ ಮಾಡಿ.